ಮಲೆನಾಡಿನಲ್ಲಿ ಕಳ್ಳರ ಹಾವಳಿ ಮಿತಿ ಮೀರಿದೆ. ಇತ್ತೀಚೆಗೆ ಹೆಲ್ಮೆಟ್ ಕೂಡ ಕಳ್ಳತನವಾಗ್ತಾ ಇದೆ. ಇದಕ್ಕೆ ತಾಜಾ ಉದಾಹರಣೆ ಅಂದ್ರೆ ಗಾಯತ್ರಿ ಮಾಂಗಲ್ಯ ಮಂದಿರದಲ್ಲಿ ನಡೆದ ಈ ಹೆಲ್ಮೆಟ್ ಕಳ್ಳತನದ ಪ್ರಕರಣ. ಗಾಯತ್ರಿ ಮಾಂಗಲ್ಯ ಮಂದಿರಕ್ಕೆ ಕಾರ್ಯಕ್ರಮಕ್ಕೆ ಬಂದವರು ತಮ್ಮ ವಾಹನದಲ್ಲಿ ಹೆಲ್ಮೆಟ್ ಇಟ್ಟು ಹೋಗಿದ್ರು. ಇಂತಹ ಟೈಮ್ನಲ್ಲಿ ಬಂದ ಒಬ್ಬ ಮಹಾಶಯ ಹೆಲ್ಮೆಟ್ ಎಗರಿಸಿಕೊಂಡು ಹೋಗಿದ್ದಾರೆ. ಮಗುವನ್ನ ಕರೆದುಕೊಂಡು ಬಂದ ಮಹಾಶಯ ಇಂತಹ ಕೃತ್ಯ ಎಸಗಿರೋದು ಭಾರಿ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಹೆಲ್ಮೆಟ್ ಕದ್ದು ತನ್ನ ಬೈಕನ್ನ ಆತ ತೆಗೆದುಕೊಂಡು ಹೋಗಿದ್ದಾನೋ ಅಥವಾ ಆ ಬೈಕ್ ಕೂಡ ಬೇರೆಯವರದ್ದ ಅನ್ನುವಂತಹ ಅನುಮಾನ ಇದೀಗ ಹುಟ್ಟಿಕೊಂಡಿದೆ. ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಇಂತಹ ಘಟನೆಗಳು ನಡೆದಾಗ ಸಾರ್ವಜನಿಕರು ದೂರು ನೀಡಿದ್ರೆ ಪೊಲೀಸರು ಕ್ರಮ ಕೈಗೊಳ್ತಾರಾ ಅಂತ ಹೇಳಿ ಅನುಮಾನ ಪಡುವಂತಾಗಿದೆ. ಅವಸರದಲ್ಲಿ ಗಾಡಿಯನ್ನ ಅಲ್ಲಿ ಇಲ್ಲಿ ಪಾರ್ಕ್ ಮಾಡಿ ಹೆಲ್ಮೆಟ್ನ ಹ್ಯಾಂಡಲ್ಗೆ ಸಿಕ್ಕಿಸಿ ಹೋಗೋರೆ ಹೆಚ್ಚು. ಇನ್ಮೇಲೆ ಇಂಥ ತಪ್ಪು ಮಾಡಬೇಡಿ. ನೀವು ಹೀಗೆ ಹೋಗಿ ಹಾಗೆ ಬರುವಷ್ಟರಲ್ಲಿ ನಿಮ್ಮ ಹೆಲ್ಮೆಟ್ ಎಗರಿಸುವ ಭೂಪರು ಸೃಷ್ಟಿಯಾಗಿದ್ದಾರೆ. ನಾನು ಬೆಂಗಳೂರಿನ ಕತೆ ಹೇಳ್ತಾ ಇಲ್ಲ, ಶಿವಮೊಗ್ಗದ ಕಲ್ಯಾಣ ಮಂದಿರವೊಂದರಲ್ಲಿ ನಡೆದಂತಹ ಘಟನೆ ಕುರಿತು ಹೇಳ್ತಾ ಇದ್ದೀನಿ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಕಲ್ಯಾಣ ಮಂದಿರದಲ್ಲಿ ನಿನ್ನೆ 3 ಫೆಬ್ರವರಿ 2025ರಂದು ಮಧ್ಯಾಹ್ನ 1:35ಕ್ಕೆ ನಡೆದಂತಹ ಘಟನೆ.
ಮದುವೆ ಮನೆಗೆ ಬಂದಂತಹ ಭೂಪ ಅಥವಾ ಈತ ಕಳ್ಳತನ ಮಾಡ್ಲಿಕ್ಕೆ ಬಂದಂತಹ ಕಳ್ಳನೋ ಗೊತ್ತಾಗ್ತಾ ಇಲ್ಲ. ನೀವು ದೃಶ್ಯದಲ್ಲಿ ನೋಡಿದ್ರಿ, ಸ್ವಾಭಾವಿಕವಾಗಿ ಒಂದು ಮಗುವನ್ನ ಕರ್ಕೊಂಡು ನಡ್ಕೊಂಡು ಬರ್ತಾರೆ, ಆಚೆ ಈಚೆ ನೋಡ್ತಾರೆ. ನೀವು ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಮಗುವನ್ನ ಕರ್ಕೊಂಡು ಬರ್ತಾ ಇದ್ದಾರೆ, ಒಂದು ಬೈಕ್ ನ ಬಳಿ ಹೋಗ್ತಾ ಇದ್ದಾರೆ. ಆ ಬೈಕ್ ಹತ್ರ ಹೋಗ್ಬೇಕಾದ್ರೂ ಕೂಡ ಅನುಮಾನಾಸ್ಪದವಾಗಿ ಹೋಗ್ತಾರೆ, ಆ ಕಡೆ ಈ ಕಡೆ ನೋಡ್ತಾ ಇದ್ದಾನೆ ಆ ಕಳ್ಳ. ಜೊತೆಗೆ ಮಗುವನ್ನ ಬೇರೆ ಕರ್ಕೊಂಡ್ ಬಂದಿದ್ದಾನೆ. ಆ ಮಗುವನ್ನ ಮೊದಲಿಗೆ ಬೈಕ್ ಮೇಲೆ ಕೂರಿಸ್ತಾನೆ. ಆ ಬೈಕ್ ಕೂಡ ಆ ಕಳ್ಳಂದೋ ಅಥವಾ ಬೇರೆಯವರದ್ದನ್ನ ಎಗರಿಸ್ಕೊಂಡು ಹೋಗಿದ್ದಾನೋ ಗೊತ್ತಿಲ್ಲ. ಒಂದು ಕ್ಷಣ ಅಲ್ಲೇ ನಿಂತು ಸುತ್ತಮುತ್ತ ಎಲ್ಲ ಕಡೆ ಕಣ್ಣಾಡ್ಸಿದ್ದಾನೆ. ಯಾರೂ ಇಲ್ಲದೆ ಇರುವಂತಹ ಒಂದು ಸಮಯವನ್ನ ಇವನು ನೋಡಿದ್ದಾನೆ. ಪಕ್ಕದಲ್ಲಿರುವಂತಹ ಇನ್ನೊಂದು ಸ್ಕೂಟಿಯಲ್ಲಿ ಹೆಲ್ಮೆಟ್ ಅನ್ನ ನೋಡಿದಂತಹ ಭೂಪ ಒಮ್ಮೆ ಹತ್ರ ಬರ್ತಾನೆ, ತೆಗೆದುಕೊಳ್ಳಕ್ಕೆ ಧೈರ್ಯವಾಗೋದಿಲ್ಲ. ಮತ್ತೆ ವಾಪಸ್ ಹೋದೋನು ಒಂದು ಕ್ಷಣ ಮಾತ್ರದಲ್ಲಿ ವಾಪಸ್ ಬಂದು ತನ್ನದೇ ಹೆಲ್ಮೆಟ್ ಎನ್ನುವಂತೆ ಆ ಹೆಲ್ಮೆಟ್ ಅನ್ನ ತೆಗೆದುಕೊಂಡು ಹೋಗುವಂತ ದೃಶ್ಯವನ್ನ ಇದೀಗ ನೀವು ದೃಶ್ಯದಲ್ಲಿ ನೋಡಬಹುದು. ಒಂದು ಕ್ಷಣ ಸ್ಕೂಟಿ ಹತ್ರ ಬರ್ತಾನೆ, ಮತ್ತೆ ವಾಪಸ್ ಬೈಕ್ ಹತ್ರ ಹೋಗ್ತಾನೆ. ಕ್ಷಣ ಮಾತ್ರದಲ್ಲಿ ಈ ಕಡೆ ಬಂದು ತಕ್ಷಣವೇ ಹೆಲ್ಮೆಟ್ ಅನ್ನ ತೆಗೆದುಕೊಂಡು ತನ್ನ ಬೈಕ್ ಮೇಲೆ, ಅದು ತನ್ನ ಬೈಕು ಅಥವಾ ಬೇರೆಯವರು ಮದ್ವೆ ಮನೆಗೆ ಬಂದವರ ಬೇರೆಯವರ ಬೈಕನ್ನ ಕದ್ದು ತಾನು ಒಯ್ತಾ ಇದ್ದಾನೋ ಗೊತ್ತಿಲ್ಲ, ಮಗುವನ್ನ ಕರ್ಕೊಂಡು ಬಂದಂತಹ ಭೂಪ ಇಂಥ ಕೃತ್ಯವನ್ನ ಎಸಗಿದ್ದಾನೆ. ಇದು ನಡೆದಿರುವಂತಹದ್ದು ಶಿವಮೊಗ್ಗದ ಗಾಯತ್ರಿ ಮಾಂಗಲ್ಯ ಮಂದಿರದಲ್ಲಿ ಮಧ್ಯಾಹ್ನ 1:35 ಸುಮಾರಿಗೆ. ಹಾಗಾಗಿ ಈ ಮೂಲಕ ಜನರು ಗಾಡಿಯ ಬ್ಯಾಟ್ರಿಗಳನ್ನ ಬಿಡೋದಿಲ್ಲ, ಈಗ ಹೆಲ್ಮೆಟ್ ಅನ್ನ ಕೂಡ ಬಿಡ್ತಾ ಇಲ್ಲ. ಅದು ಹಾಡು ಹಗಲೇ ಇಂತಹ ಒಂದು ಕೃತ್ಯವನ್ನ ಎಸಗ್ತಾ ಇರುವಂತಹದ್ದು ಒಂದು ಧೋರಣೆಯ ಸಂಗತವಾಗಿದೆ. ಇದು ಗಾಯತ್ರಿ ಮಾಂಗಲ್ಯ ಮಂದಿರದಲ್ಲಿ ನಡೆದಂತಹ ಘಟನೆ. ವಾಹನದಲ್ಲಿ ಹೆಲ್ಮೆಟ್ ಅನ್ನ ಇಟ್ಕೊಂಡು ಹೋಗಿದ್ದಾನೆ. ತಾನು ಸೀದಾ ಶಂಕರ್ ಮಠ ಸರ್ಕಲ್ ಕಡೆಗೆ ತಿರುಗಿ ಹೋಗಿರುವಂತಹ ದೃಶ್ಯವನ್ನ ಕೂಡ ನಾವು ದೃಶ್ಯದಲ್ಲಿ ನೋಡಬಹುದಾಗಿದೆ. ಮಗುವನ್ನ ಕರ್ಕೊಂಡು ಬಂದಂತಹ ಭೂಪ ಹೆಲ್ಮೆಟ್ ಅನ್ನ ಕದ್ದು ಹೋಗಿದ್ದಾನೆ. ಇನ್ನೊಂದು ಬೈಕ್ ಅನ್ನ ತೆಗೆದುಕೊಂಡು ಹೋಗಿದ್ದಾನೆ. ಆ ಬೈಕ್ ಸ್ವತಃ ತನ್ನದೇನಾ ಅಥವಾ ಮದುವೆ ಮನೆಗೆ ಬಂದವರ ಬೇರೆಯವರ ಬೈಕು ಅನ್ನೋದು ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ. ಒಂದು ವೇಳೆ ಈಗ ನೀವು ದೃಶ್ಯದಲ್ಲಿ ನೋಡ್ತಾ ಇರುವಂತಹದ್ದು ಇದು ಗಾಯತ್ರಿ ಕಲ್ಯಾಣ ಮಂಟಪದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯ. ಇಂತಹ ಘಟನೆಗಳು ನಡೆದಾಗ ಸಾರ್ವಜನಿಕರು ದೂರು ಕೊಡಬೇಕೋ ಬೇಡವೋ, ಇನ್ ಕೇಸ್ ದೂರನ್ನ ನೀಡಿದ್ರೆ ಪೊಲೀಸರು ಕ್ರಮ ಕೈಗೊಳ್ತಾರ ಅಥವಾ ಇದೊಂದು ಸಣ್ಣ ಘಟನೆ ಅಂತ ಹೇಳಿ ನಿರ್ಲಕ್ಷ್ಯ ಮಾಡ್ತಾರ ಅನ್ನುವಂತಹ ಗೊಂದಲದಲ್ಲಿ ಸಾರ್ವಜನಿಕರು ಏನ್ ಮಾಡ್ಬೇಕು ಅಂತ ಹೇಳಿ ತಿಳಿದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.